ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಗಮನ ಸೆಳೆದ ಅಜ್ಜನ ರೊಟ್ಟಿ ಜಾತ್ರೆ ಮೆರವಣಿಗೆ. ಶ್ರೀ ಗುರುದೇವ ಬ್ರಹ್ಮಾನಂದ ಶಿವಯೋಗಿಗಳು ಒಂದು ನೂರ ಐವತ್ತೊಂಬತ್ತನೇ ಜಯಂತಿ ಹಾಗೂ ಪರಮಪೂಜ್ಯ ಶ್ರೀ ಗುರುದೇವ ಸಿದ್ದೇಶ್ವರ ಮಹಾಸ್ವಾಮಿಗಳ ಎಂಬತ್ತೊಂದನೇ ಜಯಂತಿ ಮಹೋತ್ಸವ ಹಾಗೂ ಮೂರನೇ ಪೀಠ ಅಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳ ದ್ವಾದಶ ಪೀಠಾರೋಹಣ ಮಹೋತ್ಸವ ಮತ್ತು ಗುರುದೇವ ಮಂದಿರ ಕಳಸಾರೋಹಣ, ಗುರುಭವನ ಲೋಕಾರ್ಪಣೆ ಮತ್ತು ಗ್ರಂಥಗಳ ಲೋಕಾರ್ಪಣೆ ಹಾಗೂ ಮಕರ ಸಂಕ್ರಮಣ ಮಹೋತ್ಸವ ಕಾರ್ಯಕ್ರಮ ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಬಕವಿ ನಗರದ ಶ್ರೀ ಗುರುದೇವ ಬ್ರಹ್ಮಾನಂದಾಶ್ರಮದಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಗುರುದೇವೋತ್ಸವ ವಿಜೃಂಭಣೆಯಿಂದ ಜರುಗಿತು. ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಶ್ರೀ ಗುರುದೇವ ಬ್ರಹ್ಮಾನಂದಾಶ್ರಮದಲ್ಲಿ ಆಶ್ರಮದ ಕಾರ್ಯಕ್ರಮದಲ್ಲಿ ಇಂದು ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಮಂಗಳವಾರ ದಿವಸ ಶ್ರೀ ಶಂಕರಲಿಂಗ ದೇವಸ್ಥಾನದಿಂದ ರಬಕವಿ ಬನಹಟ್ಟಿ ತಾಲೂಕಿನ ಸಮಾಜದ ಮಹಿಳೆಯರು ಹಾಗೂ ಮತ್ತು ಮಹಿಳಾ ಮಂಡಳಿಯರು ಕೂಡಿ ಶ್ರೀ ಗುರುದೇವ ಬ್ರಹ್ಮಾನಂದ ಅಜ್ಜನ ರೊಟ್ಟಿ ಜಾತ್ರೆಯನ್ನು ಪರಮಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಚಾಲನೆ ನೀಡಿದರು. ನಂತರ ಸಕಲ ವಾದ್ಯ ಮೇಳದೊಂದಿಗೆ ವಿವಿಧೆಡೆ ಸಂಚರಿಸಿ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ ಮಹಿಳೆಯರು ಒಂದೇ ಥರದ ಸೀರೆಗಳನ್ನು ಧರಿಸಿಕೊಂಡು ಭಕ್ತಿ ಬುತ್ತಿ ರೊಟ್ಟಿಯನ್ನು ತಲೆಯ ಮೇಲೆ ಇರಿಸಿಕೊಂಡು ಮುದ್ದು ಮಕ್ಕಳು ವೇಷ ಧರಿಸಿ ಗಮನ ಸೆಳೆದರು. ದಾರಿಯುದ್ದಕ್ಕೂ ಎದ್ದು ಕಂಡಿತು. ಶ್ರೀ ಗುರುದೇವ ನಾಮಸ್ಮರ ನಾಮಸ್ಮರಿಸುತ್ತಾ ನಡೆದರು. ಮತ್ತು ಇನ್ನೊಂದು ವಿಶೇಷ ಅಂದರೆ ಶ್ರೀ ಬ್ರಹ್ಮಾನಂದ ವೃತ್ತದಲ್ಲಿ ಮುಸ್ಲಿಂ ಸಮಾಜದವರು ಅಜ್ಜನ ಬುತ್ತಿ ರೊಟ್ಟಿ ಮೆರವಣಿಗೆಯಲ್ಲಿ ಪಾಲ್ಗೊಂಡಂಥ ಭಕ್ತರಿಗೆ ನೀರು ಸಿಹಿ ಹಂಚಿ ಮಾನವೀಯತೆ ಮೆರೆದರು. ಇದರರ್ಥ ನಾವು ಎಲ್ಲರೂ ಒಂದೇ ಎಂದು ಶ್ರೀ ಗುರುದೇವರ ಮೊರೆ ಹೋದರು. ನಮಗೆ ಅಲ್ಲ ಬೇರೆ ಅಲ್ಲ, ಈಶ್ವರ ಬೇರೆ ಅಲ್ಲ, ನಾವೆಲ್ಲ ಭಾರತೀಯ ಮಕ್ಕಳು. ಆದ ಕಾರಣ ನಮಗೆ ಅಜ್ಜನವರ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸಿದ ಶ್ರೀ ಉಸ್ಮಾನ್ ಸಾಬ್ ಲೇಂಗರೆ ಹಿರಿಯರು, ಸಮಾಜ ಬಾಂಧವರು. ನಂತರ ಶ್ರೀ ಗುರು ಬ್ರಹ್ಮಾನಂದ ಆಶ್ರಮಕ್ಕೆ ಅದ್ದೂರಿಯಾಗಿ ಅಜ್ಜನ ಬುತ್ತಿ ರೊಟ್ಟಿ ಹೊತ್ತಿಕೊಂಡ ಕೊಂಡು ನೋಡುಗರ ಗಮನ ಸೆಳೆದರು ಹಾಗೂ ಮಾತೆಯರನ್ನು ಬರಮಾಡಿಕೊಂಡ ಪರಮ ಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು ಸ್ವಾಮಿಗಳು. ತದನಂತರ ಆರು ಮೂವತ್ತು ನಿಮಿಷಕ್ಕೆ ಅತಿಥಿಗಳಾಗಿ ಆಗಮಿಸಿದ ಪರಮ ಪೂಜ್ಯರಿಂದ ಆಶೀರ್ವಚನ. ಸಾವಿರಾರು ತಾಯಂದರು ಭಕ್ತರು ಪೂಜ್ಯರ ಆಶೀರ್ವಾದ ಕೇಳಿ ಪುನೀತರಾದರು. ಸುಮಾರು ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದು ತನಕ ನಡೆಯುವ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಅಜ್ಜನವರ ಆಶೀರ್ವಾದ ಪಡೆದುಕೊಳ್ಳಬೇಕು ಎಂದು ಕಮಿಟಿಯವರು ಹೇಳಿದರು. ನಂತರ ಪ್ರಸಾದ ಕೂಡ ಸ್ವೀಕರಿಸಿದರು. ವರದಿಗಾರರು ಸಂಗಪ್ಪ ಪಿಚ್ಚಿತ್ರಿಗೆ, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ನೀರಿನ ಬಾಟ್ಲಿ ನೋಡಿ, ನೀರು ನೋಡಿ, ನೀರು ನೀರು.
ತಾಯಂದಿರು ಸಾಲಾಗಿ ನಿಂತುಕೊಳ್ಳಬೇಕು.
ಬಹಳ ಅಭೂತಪೂರ್ವವಾಗಿರುವಂತಹ ರೊಟ್ಟಿ ಜಾತ್ರೆಗೆ ನಾವು ನೀವೆಲ್ಲ ಸಾಕ್ಷಿಯಾಗಿದ್ದೇವೆ. ತಾಯಂದಿರ ಭಕ್ತಿಯ ಬುದ್ಧಿಯ ಜಾತ್ರೆ ಆಶ್ರಮದ ಅಂಗಳಕ್ಕೆ ಬಂದು ತಲುಪಿದೆ. ಎಲ್ಲರೂ ಕೂಡ ಶಾಂತಿಯುತವಾಗಿ ಸಾಲಾಗಿ ನಿಂತುಕೊಳ್ಳಬೇಕಾಗಿ ಕಾರ್ಯಕರ್ತರು. ಕಂಗೊಳಿಸ್ತಾ ಇದ್ದೀರಿ. ಬಹುಶಃ ನೀವೆಲ್ಲ ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ ಇತ್ಯಾದಿ ಎಲ್ಲ ಸ್ವರೂಪಗಳಾಗಿ ಕಾಣ್ತಾ ಇದ್ದೀರಿ. ನಿಮ್ಮೆಲ್ಲರ ಪ್ರಸಾದ ಬಹುಶಃ ನಮ್ಮೂರಿನ, ನಮ್ಮ ನಾಡಿನ ಎಲ್ಲ ಜನರಿಗೆ ಮುಟ್ತದೆ ಎನ್ನುವಂತಹ ಆಶಾಭಾವನೆಯನ್ನು ವ್ಯಕ್ತಪಡಿಸಿ, ನಿಮ್ಮೆಲ್ಲರ ಪ್ರೀತಿಯ ದ್ಯೋತಕವಾಗಿ ತಂದಿರತಕ್ಕಂಥ ಭಕ್ತಿಯ ಆ ರೊಟ್ಟಿಯ ಬುತ್ತಿಯನ್ನ ಸಾಲಾಗಿ ಕೆಳಗಡೆ ಬರಬೇಕು. ಕೆಳಗಿನ ದಾಸೋಹ ಭವನದಲ್ಲಿ ಆ ಬುತ್ತಿಯನ್ನು ಇಳಿಸ್ಕೊಳ್ತಾರೆ. ನಾವೆಲ್ಲ ಸಾಲಾಗಿ ಹೋಗ್ಬೇಕು. ಅವಸರ ಮಾಡಬೇಡಿ, ಗದ್ದಲ ಮಾಡಬೇಡಿ, ನಿಧಾನವಾಗಿ ಅಲ್ಲಿ ಕಾರ್ಯಕರ್ತರು ನೀವೆಲ್ಲ ಅವರನ್ನ ಸಾಲಾಗಿ ಬಿಡಬೇಕು. ಒಬ್ಬೊಬ್ಬರಾಗಿ ಕೆಳಗೆ ಹೋಗಿ ನಿಮ್ಮ ನಿಮ್ಮ ಬುತ್ತಿಯ ಗಂಟನ್ನ ಇಳಿಸಿ ನಮಸ್ಕಾರ ಮಾಡಿ ಹಿಂಬಾಗಿಲಿನಿಂದ ಬರಬೇಕು ಅನ್ನುವಂತ ಮಾತು. ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ, ಶಿವಾಯ.